ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಮುಂಡರಗಿಯಲ್ಲಿ ಭಾರೀ ಪ್ರತಿಭಟನೆ. ಬಸ್ಸಿನಿಂದ ಬಿದ್ದು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವಿದ್ಯಾರ್ಥಿನಿಗೆ ಪರಿಹಾರ ವಿತರಿಸುವಂತೆ ಎಬಿವಿಪಿ ಕಾರ್ಯಕರ್ತರು ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದಲ್ಲಿ ಶನಿವಾರ ರಸ್ತೆ ಬಂದ್ ಮಾಡಿ ಟೈರ್ಗಳಿಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ಮುಂಡರಗಿ ಕಾಲೇಜ್ ವಿದ್ಯಾರ್ಥಿನಿ ಚೈತ್ರಾ ಶಿವಪ್ಪ ಗಡಾದ ಎಂಬ ವಿದ್ಯಾರ್ಥಿನಿ ಆಗಸ್ಟ್ 1 ರಂದು ಬಸ್ಸಿನಲ್ಲಿ ಕಾಲೇಜಿಗೆ ತೆರಳುತ್ತಿದ್ದಾಗ ಕಾಲೇಜ್ ಹತ್ತಿರ ಬಸ್ ಸ್ಟಾಪ್ ಇದ್ದರೂ ಸಹ ಬಸ್ಸು ನಿಲ್ಲಿಸದೇ ಇದ್ದಾಗ ಬಸ್ಸಿನಿಂದ ಕೆಳಗೆ ಇಳಿಯುವಾಗ ಬಿದ್ದು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅವರ ಚಿಕಿತ್ಸೆಗೆ ಸೂಕ್ತ ಪರಿಹಾರ ಒದಗಿಸಬೇಕು ಎಂದು ಎಬಿವಿಪಿ ರಸ್ತೆ ತಡೆದು ಟೈರಿಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನೆಯ ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಅಪರ ಜಿಲ್ಲಾಧಿಕಾರಿ ಅನ್ನಪೂರ್ಣ ಮುದುಕಮ್ಮನರ ಪ್ರತಿಭಟನಾಕಾರರನ್ನು ಸಮಾಧಾನಪಡಿಸಿ ಸೂಕ್ತ ಪರಿಹಾರ ಒದಗಿಸುವುದಾಗಿ ಭರವಸೆ ನೀಡಿದರು. ನಂತರ ಪ್ರತಿಭಟನಾಕಾರರು ತಮ್ಮ ಪ್ರತಿಭಟನೆಯನ್ನು ಹಿಂಪಡೆದರು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
ಸಂವಿಧಾನ ಎಲ್ಲ ಅದ, ಸಂವಿಧಾನನ ನಮ್ಮ ದೇಶಕ್ಕೆ ಮೂಲ ಅಡಿಪಾಯ. ಆದ್ರೆ ನಮ್ಮ ಈ ವಿಚಾರದೊಳಗೆ ಇಲಾಖೆ ಮೇಲೆ ಯಾವುದೇ ಆದಂಥ ಎಷ್ಟು ತಿಂಗಳಾಗುತ್ತೆ ಯಾರಿಗೆ ಗೊತ್ತಿಲ್ಲ. ಮತ್ತೊಂದು ಸತಿ ಹೇಳ್ತೀನಿ, ಅಪಘಾತಕ್ಕೀಡಾದ ವಿದ್ಯಾರ್ಥಿನಿ ಮನೆ ಪರಿಸ್ಥಿತಿ, ಅವರ ಕೆಳವರ್ಗದ ಕುಟುಂಬಕರು, 2 ಎಕರೆ ಹೊಲ ಐತಿ, ಜೋರ್ ಮಳೆ ಬಂದ ಬಿತ್ತಿದ ಬೆಳೆನೂ ಹಾಳಾಗೈತಿ. ಅವ್ರಣ್ಣ ಗೌಂಡಿ ಕೆಲಸ ಮಾಡ್ತಾನ, ಇಬ್ರಣ್ಣ ಇಬ್ರು ಗೌಂಡಿ ಕೆಲಸ ಮಾಡ್ತಾರ. ಅವ್ರಿಗೆ ದಿನಕ್ಕೆ ಬರೀ ICU charge 20,000. ಇದು ಎಷ್ಟು ದಿನ ಹೋಗುತ್ತೆ ಕೇಸ್? 1 ತಿಂಗಳು ಹೋಗುತ್ತೋ, 2 ತಿಂಗಳು ಹೋಗುತ್ತೋ, 5 ತಿಂಗಳು ಹೋಗುತ್ತೋ, ವರ್ಷ ಹೋಗುತ್ತೋ, 10 ವರ್ಷ ಹೋಗುತ್ತೋ, ಅಲ್ಲಿ ಮಟ್ಟ ಅನ್ನ ಕುಂದ್ರನ ರೊಕ್ಕ ಇಲ್ಲ ಅವ್ರ ಕಡೆ ತೋರ್ಸಾಕ ಯಾರು ತುಂಬ್ತಾರ? ಅದಕ್ಕೆ ಮೇಡಮ್ ಅವ್ರು ಬಂದಾರ. ನಾವು ಆಗಲಿಂತ್ರನು ರೊಕ್ಕ ಭರಿಸ್ರಿ, ರೊಕ್ಕ ಭರಿಸ್ರಿ, ರೊಕ್ಕ ಭರಿಸ್ರಿ. ವಿಭಾಗ ನಿಯಂತ್ರಣಾಧಿಕಾರಿ ಬಂದರು, ತಹಸೀಲ್ದಾರ್ ಬಂದರು, ಎಲ್ಲರಿಗೂ ನಾವು ಶಾಂತಿ ರೀತಿಯಲ್ಲೇ ಮನವಿ ಮಾಡಿದ್ವಿ. ಅವ್ರು ಯಾರು ತಮ್ಮ ಮೇಲೆ ಹಾಕೊಳ್ಳಿಲ್ಲ, ಬೇಜವಾಬ್ದಾರಿ ಉತ್ತರ ಕೊಟ್ಟರೆ ಎಲ್ಲರೂ ನಾವು ಸಾಕ್ಷಿ ಅದೀವಿ, ಸಾಕ್ಷಿ ಅದೀವಿಲ್ಲ. ಅದೇ ರೀತಿ ಈಗ ADC madam ಅವ್ರು ಬಂದಾರ.